ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಗೆ ಬುಡವನ್ನೇ ಅಲುಗಾಡಿಸುವಂತಹ ಸುದ್ದಿ. Rahul Gandhi ಗೆ 7 ವರ್ಷ ಜೈಲು ಶಿಕ್ಷೆಯಾಗಲಿದೆಯಾ? ಅಂಥದ್ದೊಂದು ಬಿಗ್ ಡೆವಲಪ್ಮೆಂಟ್ ಅದಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇದೆ. ಇಡಿ ಸಿಡಿಲಾಘಾತವನ್ನೇ ಕೊಡ್ತಾ ಇದೆ ಈಗ ಕೈಪಡೆಗೆ. ರಾಷ್ಟ್ರವ್ಯಾಪಿ ನೆಲಕಚ್ಚಿರುವಂತಹ ಕಾಂಗ್ರೆಸ್ ಈಗ ಶೇಕ್ ಆಗುವಂತಹ ಸುದ್ದಿ ಇದು. ರಾಜಕೀಯವಾಗಿ ಪೆಟ್ಟಿನ ಮೇಲೆ ಪೆಟ್ಟು ತಿಂತಿರೋ ಹೊತ್ತಲ್ಲಿ Rahul Gandhi ಅವರಿಗೆ ಬರಸಿಡಿಲು ಬಂದೆರಗ್ತಾ ಇದೆ. ಈಗ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Rahul Gandhi ಮತ್ತು Sonia Gandhi ಅವರಿಗೆ ಇಡಿ ಶಾಕ್ ಕೊಟ್ಟಿರೋ ಸುದ್ದಿಯನ್ನು ನೀವು ಗಮನಿಸಿ ಇರ್ತೀರಾ. ನಾವು ಕೂಡ ರಿಪೋರ್ಟ್ ಮಾಡಿದ್ವಿ, ನಿಮ್ಮ ಮುಂದೆ ಇಟ್ಟಿದ್ವಿ. nationalherald ಕೇಸ್ಗೆ ಸಂಬಂಧಪಟ್ಟಂತೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳಿದೆ ಅಂತ. 700 ಕೋಟಿ, ಹತ್ತತ್ರ 700 ಕೋಟಿ ತನಕನೂ ಮುಟ್ಟುಗೋಲು ಹಾಕೊಳ್ಳೋದಕ್ಕೆ ಇಡಿ ತಯಾರಾಗಿದೆ. ಎನಿ ಟೈಮ್ Rahul Gandhi ಮತ್ತು Sonia Gandhi ಹಾಗೆ ಕಾಂಗ್ರೆಸ್ನ ಕೆಲವು ಪ್ರಮುಖ ನಾಯಕರಿಗೆ ಸಂಬಂಧಪಟ್ಟಂತೆ ಮನಿ ಲಾಂಡ್ರಿಂಗ್ PMLA ಅಡಿಯಲ್ಲಿ ಇಡಿ ಆಕ್ಷನ್ಗೆ ಮುಂದಾಗ್ತಿರೋದು ಒಂದ್ ಕಡೆ ಅಲ್ವಾ. ಇನ್ನೊಂದು ಕಡೆ ಈಗ ಕಾನೂನು ಹೋರಾಟದ ಮೂಲಕವೂ ಕೂಡ Rahul Gandhi ಮತ್ತು Sonia Gandhi ಅವರಿಗೆ ಇಡಿ ಆಘಾತ ಕೊಡೋದಿಕ್ಕೆ ಹೊರಟಿದೆ. ಅದು ಸಣ್ಣ ಪ್ರಮಾಣದ ಆಘಾತ ಅಲ್ಲ, 7 ವರ್ಷ ಶಿಕ್ಷೆಗೆ ಗುರಿಯಾಗಲಿದ್ದಾರ Rahul Gandhi. ಇಡಿಯ ಈ ಪ್ರಯತ್ನ ನಿಜ ಆಗಿಬಿಟ್ರೆ Rahul Gandhi ರಾಜಕೀಯ ಬದುಕು ಅಲ್ಲೋಲ ಕಲ್ಲೋಲ ಆಗುತ್ತೆ. Sonia Gandhi ಅವರಿಗೆ ಈ ವಯಸ್ಸಿನಲ್ಲಿ ರಾಜಕಾರಣ ಮತ್ತು ವೈಯಕ್ತಿಕ ಬದುಕು ಇಷ್ಟು ವರ್ಷಗಳಿಂದ ಎಲ್ಲ ಪ್ರಯತ್ನಗಳು ಕೂಡ ಸಂಪೂರ್ಣವಾಗಿ ನೀರಲ್ಲಿ ಹೋಮ ಆದಂಗಾಗತ್ತೆ. ಅಂಥದ್ದೊಂದು ಬೆಳವಣಿಗೆ ಈಗ ಇಡಿ PMLA ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದೆ Rahul Gandhi ಮತ್ತು Sonia Gandhi ವಿರುದ್ಧ. FIR ಆಗತ್ತೆ ಅಂದ್ರೆ ಸಾಮಾನ್ಯವಾಗಿ ರಾಜಕಾರಣಿಗಳು ಹೆದರಲ್ಲ, ಕೇಸು ಕೋರ್ಟು ಅದು ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅನ್ನೋದು ಗೊತ್ತಾಗಲ್ಲ. ಆದ್ರೆ ಚಾರ್ಜ್ ಶೀಟ್ ಹಂತಕ್ಕೆ ಬಂದಾಗ ಅಸಲಿ ತಿರುವು ಸಿಗೋದು. ಈಗ nationalherald ಕೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ಡೆವಲಪ್ಮೆಂಟ್ ಏನಪ್ಪಾ ಅಂತ ಕೇಳಿದ್ರೆ, ED chargesheet file ಮಾಡಿದೆ. ಸ್ಪೆಷಲ್ ಜಡ್ಜ್ ಎದುರು ಚಾರ್ಜ್ ಶೀಟ್ ಫೈಲ್ ಆಗಿದೆ. ಈ ಕೇಸನ್ನ ಸದ್ಯದಲ್ಲಿಯೇ ಕೈಗೆತ್ತಿಕೊಳ್ತಾ ಇದೆ, ಅಂದ್ರೆ ಚಾರ್ಜ್ ಶೀಟ್ ಅನ್ನ ವಿಚಾರಣೆಗೆ ಎತ್ತುಕೊಳ್ತಾ ಇದೆ ಕೋರ್ಟ್ ಅನ್ನೋದು ಮಹತ್ವದ ಬೆಳವಣಿಗೆ. ಯಾವ ಸೆಕ್ಷನ್ ಅಡಿಯಲ್ಲಿ ಎಷ್ಟು ವರ್ಷ ಜೈಲು ಶಿಕ್ಷೆ ಆಗಬೇಕು ಅಂತ ಕೇಳ್ತಿರೋದು ಇಡಿ. ತಮಗೆ ಸಿಕ್ಕಿರುವಂತ ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ಇಂತಿಂಥ ಸೆಕ್ಷನ್ ಯಾವುದು PMLA section 4 ಅಡಿಯಲ್ಲಿ 7 ವರ್ಷಗಳವರೆಗೆ ಶಿಕ್ಷೆಯಾಗಬೇಕು ಅಂತ Rahul Gandhi ವಿರುದ್ಧ ಈಗ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿರೋದು. Sonia Gandhi ಇದರಲ್ಲಿ A1 ಆಗಿದ್ದಾರೆ ಮತ್ತು Rahul Gandhi A2 ಆಗಿದ್ದಾರೆ ಅನ್ನೋದು ಅತ್ಯಂತ ಮಹತ್ವದ್ದು. Sonia Gandhi, Rahul Gandhi ಇಬ್ಬರಿಗೂ ಕೂಡ 7 ವರ್ಷಗಳವರೆಗೆ ಶಿಕ್ಷೆಯಾಗಬೇಕು ಅಂತ ಈಗ ED chargesheet file ಮಾಡಿ ಕಾನೂನು ಹೋರಾಟಕ್ಕೆ ಮುಂದಾಗಿದೆ. ಇನ್ನು ಯಾವ್ಯಾವ ಸೆಕ್ಷನ್ಗಳು ಬರ್ತವೆ, ಯಾರ್ಯಾರ ಹೆಸರುಗಳಿವೆ, ಆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಒಂದ್ ಕಡೆಗೆ Sonia Gandhi ಅಳಿಯ ವಾದ್ರಾಗೂ ಕೂಡ ಆಘಾತ ಎದುರಾಗಿದೆ, ಅದ್ರ ಡೀಟೇಲ್ಸ್ ಆಮೇಲೆ ನೋಡೋಣ. ಮೊದಲು nationalherald ಕೇಸಲ್ಲಿ ಏನೇನಾಗಿದೆ. ನಂಬರ್ 1, 2,000 ಕೋಟಿ AJL asset ಅನ್ನ ಅಕ್ರಮವಾಗಿ 50 ಲಕ್ಷ ರೂಪಾಯಿ, 50 ಲಕ್ಷ 2,000 ಕೋಟಿ, ಇಷ್ಟು ದೊಡ್ಡ ಮೊತ್ತದ 2,000 ಕೋಟಿ ಮೊತ್ತದ ಆಸ್ತಿಯನ್ನ 50 ಲಕ್ಷ ರೂಪಾಯಿಗೆ ಕಬಳಿಸಿದ್ದಾರೆ ಅನ್ನುವಂಥ ಗಂಭೀರವಾದ ಕೇಸು Subramanian Swamy ಅವರಿಂದ ಶುರುವಾಯಿತು. Subramanian Swamy ಅವರು ಈ ಎಲ್ಲ ದಾಖಲೆಗಳನ್ನು, ತಮ್ಮ ಬಳಿ ಇರುವಂಥ ಸಾಕ್ಷ್ಯಗಳನ್ನ ಇಡಿಗೆ, ತನಿಖಾ ಸಂಸ್ಥೆಗಳಿಗೆ ಕೊಡ್ತಾರೆ. ಅಲ್ಲಿಂದ ಕೇಸ್ ಶುರುವಾಗಿ ಇಲ್ಲಿಗೆ ಬಂದು ತಲುಪಿದೆ. ಆಸ್ತಿ ಮುಟ್ಟುಗೋಲು ಹಾಕೊಳ್ಳೋದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಬಂಧನದ ಆಘಾತವು ಎದುರಾಗೋದು ಫಿಕ್ಸ್ ಅಂತಿದೆ ಇಡಿ. ಅಷ್ಟು ಸ್ಟ್ರಾಂಗ್ ಎವಿಡೆನ್ಸ್ ಇದೆ ನನ್ನ ಹತ್ರ ಅಂತ ಈಗ ಕೋರ್ಟ್ಗೆ ಚಾರ್ಜ್ ಶೀಟ್ ಫೈಲ್ ಮಾಡಿದೆ. ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದನ್ನು ಕಾದ್ ನೋಡಬೇಕು. ನೋಡಿ, PMLA ಅಡಿಯಲ್ಲಿ ಈಗ ಸ್ಪೆಷಲ್ ಜಡ್ಜ್ ಎದುರು ಈ ಎಲ್ಲ ಮಾಹಿತಿಗಳನ್ನು ಇಟ್ಟಿದ್ದಾರೆ. ಸದ್ಯ ಯಾರ್ಯಾರಿದ್ದಾರೆ ಕೇಸಲ್ಲಿ? ಸುಮನ್ ದುಬೆ, Rahul Gandhi Sonia Gandhi ಬಿಟ್ಟು ಯಾರ್ಯಾರ ಹೆಸರಿದೆ? ಸುಮನ್ ದುಬೆ ಇವರು ಕಾಂಗ್ರೆಸ್ ಅಸೋಸಿಯೇಟು, ಸ್ಯಾಮ್ ಪಿತ್ರೋಡಾ ಕೂಡ ಅವ್ರ ಹೆಸರು ಇದೆ, ಮತ್ತು Young Indian Limited, Dotax Merchandise Private Limited, Sunil Bhandari of Dotax Merchandise, ಅಲ್ಲಿ ಸುಮಾರು ಜನ ಯಾರು ಅಸೋಸಿಯೇಟ್ಸ್ ಇದ್ದಾರೋ ಅವ್ರಿಗೂ ಕೂಡ ಇಡಿ ಶಾಕ್ ಕೊಡ್ತಾ ಇರೋದು. ಸೆಕ್ಷನ್ 44, 45 ಇನ್ವೋಕ್ ಆಗಿದೆ ಮತ್ತು PMLA ಅಡಿಯಲ್ಲಿ ಇತರ ಸೆಕ್ಷನ್ಗಳನ್ನು ಕೂಡ ಸೆಕ್ಷನ್ 3 ಹಾಗೆ ಅಲಾಂಗ್ ವಿತ್ ಸೆಕ್ಷನ್ 70 ಇದೆಲ್ಲದರ ಅಡಿಯಲ್ಲಿ ಏನೇನು ಅಕ್ರಮಗಳನ್ನು ಮಾಡಿದ್ದಾರೆ ಅನ್ನೋದನ್ನ ಸಾಕ್ಷಿ ಸಮೇತ ಸ್ಪೆಷಲ್ ಜಡ್ಜ್ನ ಮುಂದೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿರೋದು ಈಗ. ಸೊ ಇವರೆಲ್ರಿಗೂ ಕೂಡ ಇಡಿ ಆಘಾತ ಎದುರಾಗಿದೆ. 25ನೇ ತಾರೀಕು ಈ ಚಾರ್ಜ್ ಶೀಟ್ ವಿಚಾರಣೆ ಶುರುವಾಗಲಿದ್ದು, ಇಡಿ ಕೊಟ್ಟಿರುವ ದಾಖಲಾತಿಗಳು, ಇಡಿ ಸಾಮಾನ್ಯವಾಗಿ ಚಾರ್ಜ್ ಶೀಟ್ ಫೈಲ್ ಮಾಡೋದು ಲೇಟು. ಚಾರ್ಜ್ ಶೀಟ್ ಫೈಲ್ ಮಾಡೋ ತನಕ ಆಳ ಆಗಲ ಅಗೆದು ಬಿಲ ತೋಡಿ ಸಾಕ್ಷಿಗಳನ್ನ ಹೆಕ್ಕತ್ತೆ. ಸಾಕ್ಷಿಗಳು ಅಷ್ಟು ಸ್ಟ್ರಾಂಗ್ ಆಗಿದ್ರೆ ಮಾತ್ರ ಚಾರ್ಜ್ ಶೀಟ್ ಫೈಲ್ ಮಾಡೋ ಹಂತಕ್ಕೆ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮೂಡಾ ಕೇಸಲ್ಲಿ ನೋಡ್ತಾ ಇದೀವಿ ನಾವು, ಲೋಕಾಯುಕ್ತ ಬಿ ರಿಪೋರ್ಟ್ ಅಂತ ಕ್ಲೋಸ್, ಆದ್ರೆ ಇಡಿ ಇನ್ವೆಸ್ಟಿಗೇಷನ್ ಸ್ಟೈಲ್ ಅನ್ನ ಗಮನಿಸ್ತಾ ಇದೀವಿ ನಾವು. ಈಗ ಇಡಿ ಸಂಕಷ್ಟ Siddaramaiah ನವ್ರಿಗೂ ಎದುರಾಗಿದೆ. ಇಲ್ಲಿ ಸೊ ಇಷ್ಟು ಸುದೀರ್ಘವಾದಂತಹ ಇನ್ವೆಸ್ಟಿಗೇಷನ್ನಲ್ಲಿ ಸಾಕ್ಷಿಗಳನ್ನ ಎಳೆದಿದೆ. Subramanian Swamy ಅವರು ಕೈಗೆತ್ತಿಕೊಂಡ ಕೇಸ್ ಇದು. ಈಗ ಇಡಿ ಬಹಳ ಸ್ಟ್ರಾಂಗ್ ಆಗಿ ಎವಿಡೆನ್ಸ್ ಸಿಕ್ಕಿರೋದ್ರಿಂದನೇ ಆಸ್ತಿ ಮುಟ್ಗೋಲು ಹಾಕೊಳ್ಳೋಕೆ ಮುಂದಾಗಿರೋದು. ಆಸ್ತಿ ಮುಟ್ಗೋಲು ಹಾಕೊಳ್ಳೋ ತನಕ ಸಾಕ್ಷಿ ಇದೆ ಅಂದ್ರೆ ಕೋರ್ಟಲ್ಲಿ ಇದು ಸಾಬೀತಾಗುತ್ತೆ ಅಂತ ಅವ್ರು ಹೇಳ್ತಿರೋದು. ಸೊ ಆ ಎಲ್ಲ ಸಾಕ್ಷಿಗಳ ಆಧಾರದಲ್ಲಿ 7 ವರ್ಷ ಶಿಕ್ಷೆ ಸೋನಿಯಾ ಮತ್ತು ರಾಹುಲ್ ಗಾಂಧಿಗಾಗಬೇಕು ಅಂತ ಅವ್ರೀಗ ಶುರು ಮಾಡಿರೋದು ಈ ಚಾರ್ಜ್ ಶೀಟ್ ಆಧಾರದಲ್ಲಿ ಫೈಟ್ ಅನ್ನ. ನೋಡಿ, ಕ್ರಿಮಿನಲ್ ಕಾನ್ಸ್ಪಿರಸಿ ಆಗಿದೆ. 2,000 ಕೋಟಿ ಆಸ್ತಿ ಬಿಲಾಂಗಿಂಗ್ ಟು AJL, ಇದನ್ನ ಯಾವ ರೀತಿ 50 ಲಕ್ಷದ ಮೌಲ್ಯದಲ್ಲಿ ಕಬಳಿಸಿದ್ದಾರೆ ಅನ್ನುವಂಥದ್ದು. 2017ರ ಇನ್ಕಮ್ ಟ್ಯಾಕ್ಸ್ ಅಸೆಸ್ಮೆಂಟ್ ಆರ್ಡರ್, ಅದರ ಆಧಾರದಲ್ಲಿ ಇಡಿ ಸಂಪೂರ್ಣವಾಗಿ ಈ ಡಾಕ್ಯುಮೆಂಟ್ಸ್ ಅನ್ನ ಪ್ರೆಸೆಂಟ್ ಮಾಡಿರೋದು. ಹಾಗಾಗಿ ಈಗ ಯಾವ ಕಡೆಯಿಂದನೂ ತಪ್ಪಿಸ್ಕೊಳ್ಳುವಂತಹ ಅವಕಾಶವೇ ಉಳಿಸ್ಕೊಂಡಿಲ್ವಾ ಗಾಂಧಿ ಫ್ಯಾಮಿಲಿಗೆ? ನೋಡಿ ಏನೇನಿದೆ ಇಲ್ಲಿ. Sonia Gandhi ಮತ್ತು Rahul Gandhi ಅವರು 38 38, ಇಬ್ರು ಕೂಡ 38% ಸ್ಟೇಕ್ ಹೋಲ್ಡರ್ಸು ಯಂಗ್ ಇಂಡಿಯನ್ ಕಂಪನಿಯಲ್ಲಿ. 24% ಜಾಯಿಂಟ್ಲಿ ಯಾರ್ಯಾರು, ಲೇಟ್ ಮೋತಿಲಾಲ್ ವೋರಾ ಮತ್ತೆ ಆಸ್ಕರ್ ಫರ್ನಾಂಡಿಸ್ ಅವರ ಹೆಸರಲ್ಲಿತ್ತು ಜಾಯಿಂಟ್ ಆಗಿ. ಸೊ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ಅತ್ಯಾಪ್ತರು ಕೆಲವರು ನಾಯಕರು, AICCಗೆ ಸಂಬಂಧಪಟ್ಟ ಪ್ರಮುಖರೇ ಈ AJL ಆಸ್ತಿಯನ್ನ ಲಪಟಾಯಿಸಿರೋದು. ಯಂಗ್ ಇಂಡಿಯನ್ ಏನ್ ಮಾಡ್ತು ಮತ್ತು nationalherald ಕೇಸಲ್ಲಿ ಯಾರ್ಯಾರ ಕೈವಾಡ ಇದೆ ಎಲ್ಲ ಡೀಟೇಲ್ಸ್ ಅನ್ನ ಈಗ ED ಎಳೆದಿದ್ದು. ಯಾವಾಗ ಈ ಕೇಸ್ ತಾರ್ಕಿಕ ಅಂತ್ಯಕ್ಕೆ ಮುಟ್ಟತ್ತೆ, ಇದಾಗತ್ತಾ ಹೋಗತ್ತಾ ಅಂತಿದ್ದವ್ರಿಗೆಲ್ರಿಗೂ ಕೂಡ ಈಗ ಉತ್ತರ ಸಿಗ್ತಾ ಇದೆ. ED ಇದೆಲ್ಲ ಡಾಕ್ಯುಮೆಂಟ್ಸ್ ಇಟ್ಟು ಒಂದ್ ಕಡೆ ಆಸ್ತಿ ಮುಟ್ಟುಗೋಲು, ಮತ್ತೊಂದ್ ಕಡೆ ಚಾರ್ಜ್ ಶೀಟ್. ನೋಡಿ, ಇನ್ನೊಂದ್ ಕಡೆ ವಾದ್ರಾಗೆ ಹರಿಯಾಣ ಭೂ ಖರೀದಿ ಪ್ರಕರಣದಲ್ಲಿ ಇಡಿಯಿಂದ ವಾದ್ರಾಗೂ ಕೂಡ Sonia Gandhi ಅಳಿ ಅಂದ್ರೆ ಪ್ರಿಯಾಂಕಾ ಪತಿಗೂ ಕೂಡ ಆಘಾತ ಎದುರಾಗಿದೆ. ರಾಜಕೀಯ ಹಗೆತನ ಅಂತ ಈಗ ಆರೋಪ ಮಾಡ್ತಿದ್ದಾರೆ ಎರಡೂ ಕೇಸಲ್ಲಿ. ಭೂಮಿ ಖರೀದಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉದ್ಯಮಿ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರ ಪತಿ ರಾಬರ್ಟ್ ವಾದ್ರಾ ಅವರನ್ನ ಜಾರಿ ನಿರ್ದೇಶನಾಲಯ ವಿಚಾರಣೆಗೆ ಒಳಪಡಿಸಿರೋದು. ಈಗ ಹರಿಯಾಣದ ಗುರುಗಾಂವ್ ಶಿಕೋಪುರ್ನಲ್ಲಿ 2008ರಲ್ಲಿ ವಾದ್ರಾ ಸಂಸ್ಥೆ ಓಂಕಾರೇಶ್ವರ ಪ್ರಾಪರ್ಟೀಸ್ ಸಂಸ್ಥೆಯಿಂದ 3.5 ಎಕರೆ ಭೂಮಿಯನ್ನ 7.5 ಕೋಟಿಗೆ ಅಂತ ಖರೀದಿಸುತ್ತೆ. 3 ವರ್ಷಗಳಲ್ಲಿ ಇದೇ ಜಾಗವನ್ನ DLF ಸಂಸ್ಥೆಗೆ 58 ಕೋಟಿ ರೂಪಾಯಿಗೆ ಮಾರಾಟ ಮಾಡಲಾಗಿರುತ್ತೆ. ಹರಿಯಾಣ ಪೊಲೀಸರು 2018ರಲ್ಲಿ ಈ ಪ್ರಕರಣ ದಾಖಲಿಸಿಕೊಂಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ವಾದ್ರಾಗೂ ಶಾಕ್ ಎದುರಾಗಿದೆ. ಒಟ್ಟಿನಲ್ಲಿ ಇಡೀ ಸೋನಿಯಾ ಅಂಡ್ ಫ್ಯಾಮಿಲಿಗೆ ಇಡೀ ಉರುಳು ಬಿಗಿಯಾಗ್ತಾ ಇದ್ದು 7 ವರ್ಷಗಳ ಶಿಕ್ಷೆಯ ಆಘಾತ ಎದುರಾಗಲಿದೆಯಾ? ಸಾಕ್ಷಿ ಪಕ್ಕಾ ಇದೆ ಅಂತ ಹೇಳುತ್ತಿದ್ದಾರೆ Subramanian Swamy ಅವರು. ಏನ್ ಅಂದ್ಕೊಂಡಿದ್ರು ಅದೆಲ್ಲ ಅಚ್ಚುಕಟ್ಟಾಗಿ ಆಗ್ತಾ ಇದೆ. ಈಗ ಮತ್ತೊಂದ್ ಕಡೆ Rahul Gandhi ಅವರ ಪೌರತ್ವ ಈ ಬಗ್ಗೆ ಕೂಡ ನಾವು ರಿಪೋರ್ಟ್ ಮಾಡಿದ್ವಿ. ಆ ಕೇಸ್ ಕೂಡ ಬಹಳ ಹತ್ರ ಬರ್ತಿದೆ. ಡೆಡ್ ಲೈನ್ ಹಾಕ್ಬಿಟ್ಟಿದೆ ಕೇಂದ್ರ ಸರ್ಕಾರಕ್ಕೆ. ಈ ದೇಶದ ನಾಗರಿಕನೇ ಅಲ್ಲ, ಪ್ರಜೆಯಲ್ಲ Rahul Gandhi ಅಂತ ಪ್ರೂವ್ ಮಾಡೋದಕ್ಕೆ Subramanian Swamy ಅವರು ಆ ಕೇಸನ್ನು ಎತ್ಕೊಂಡಿದ್ದಾರೆ. ಬ್ರಿಟನ್ ಪೌರತ್ವ ಹೊಂದಿದ್ದಾರೆ ಅವರು. ಸೊ ಇಲ್ಲಿ ಪೌರತ್ವ ಕ್ಯಾನ್ಸಲ್ ಆಗಬೇಕು ಅಂತ. ಸೊ ಸಂಸದ ಸ್ಥಾನ, ಅವರ ರಾಜಕೀಯ ಬದುಕೆ ಬುಡಮೇಲಾಗುವಂಥ ಎರಡೆರಡು ಪ್ರಕರಣಗಳು ಈಗ ಮಹತ್ವದ ಘಟ್ಟಕ್ಕೆ ತಲುಪಿದೆ. ಎರಡರ ಸೂತ್ರಧಾರ ಕೂಡ Subramanian Swamy ಅವರೇ ಆಗಿದ್ದಾರೆ. ಸೊ ಇದು ಇಡೀ ಕೈಪಡೆಗೆ ರಾಷ್ಟ್ರವ್ಯಾಪಿ ಆಘಾತವನ್ನು ಕೊಡ್ತಿರುವಂತಹ ಬೆಳವಣಿಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.